ನಲವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಐದು ಪ್ಲಸ್ ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಆನ್ ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೆಯ ಪದ ಎ is equal to ಐದು, ಸಾಮಾನ್ಯ ವ್ಯತ್ಯಾಸ ಡಿ is equal to ಎಂಟು ಮೈನಸ್ ಐದು ಅಲ್ವಾ? ಸೊ ಎರಡನೇ ಪದ ಮೈನಸ್ ಒಂದನೇ ಪದ ಏನಾಗುತ್ತೆ? ಮೂರು. ಸೊ ಇಲ್ಲಿ ಪದಗಳ ಸಂಖ್ಯೆ ಎನ್ is equal to ಹತ್ತು. ಸೊ ಇಲ್ಲಿ ಮೊತ್ತದ ಸೂತ್ರವನ್ನ ಬಳಸೋಣ. ಸೊ ಇದೇನ್ ಹೇಳಿ? S N is equal to N by two into two A plus N minus one into D ಅಲ್ವಾ? ಸೊ ಇಲ್ಲಿ ಬೆಲೆಗಳನ್ನ ಆದೇಶಿಸಿ. S ten is equal to ten divided by two into two into five plus ಹತ್ತು ಮೈನಸ್ ಒನ್ ಇಂಟು ಡಿ ಎಷ್ಟು ಹೇಳಿ? ಮೂರು. ಸೊ is equal to ಐದು, ಐದು ಎರಡ್ಲೆ ಹತ್ತು ಪ್ಲಸ್ ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಆಗತ್ತೆ. ಸೊ ಐದು ಇಂಟು ಮೂವತ್ತೇಳು. So five into thirty seven ಏನಾಗುತ್ತೆ? ಐದು ಏಳೆ ಮೂವತ್ತೈದು, ನೂರ ಎಂಬತ್ತೈದು. ಓಕೆ, ಸೊ ಇದೇನಾಯ್ತು? S ten. So ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಏನಾಗುತ್ತೆ? ನೂರ ಎಂಬತ್ತೈದು ಆಗಿದೆ.